ಒಂದೇ ಒಂದು ಶೋ ಎಷ್ಟು ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆಯನ್ನು ತಂದುಕೊಡಬಹುದು ಅನ್ನೋದಕ್ಕೆ ಬಿಗ್ ಬಾಸ್ ಶೋನೇ ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. Gilli nata ಅವರು ಈ ಒಂದು ಶೋನ ವಿನ್ ಆಗಿದ್ದೇ ಆಗಿದ್ದು, ಅಲ್ಲಿಂದ ಅವರ ಒಂದು ಲಕ್ಕೆ ಚೇಂಜ್ ಆಗ್ತಾ ಇದೆ ಅಂತಲೇ ಹೇಳಬಹುದು. ಅಪಾರವಾಗಿರುವಂತಹ ಜನಪ್ರಿಯತೆಯನ್ನು ಗಳಿಸ್ಕೊಂಡಿದ್ದಾರೆ ಗಿಲ್ಲಿ ಅವರು. ಹೋದಲ್ಲಿ ಬಂದಲ್ಲಿ ಜನ ಅವರನ್ನು ಮುತ್ಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಎಲ್ಲಿ ಹೋದ್ರೂ ಕೂಡ ಗಿಲ್ಲಿ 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 ಅನ್ನುವಂತಹ ಒಂದು ಕ್ರೇಜ್ ಶುರು ಆಗೋಗಿದೆ. ಎಲ್ಲಿ ಹೋದರು ಎಲ್ಲಿ ಬಂದರು ಯಾವುದೇ ಸೋಷಿಯಲ್ ಮೀಡಿಯಾನ ನೀವು ಓಪನ್ ಮಾಡಿದ್ರೂ ಕೂಡ ಅಲ್ಲಿ ಗಿಲ್ಲಿ ಅವ್ರದ್ದೇ ಒಂದು ಕಾಮಿಡಿ ಪಂಚು, ಕಾಮಿಡಿ ಡೈಲಾಗ್ಗಳು ವೈರಲ್ ಆಗ್ತಾ ಇದೆ. ಇನ್ನು ಶುಕ್ರವಾರ ಬೆಂಗಳೂರಿನಲ್ಲಿ ಚಿನ್ನದ ಅಂಗಡಿ ಒಂದು ಉದ್ಘಾಟನೆಗೆ ಹೋದಾಗ್ಲೂ ಕೂಡ ಅಲ್ಲಿ ಕೂಡ ಗಿಲ್ಲಿ ಅವ್ರನ್ನ ನೋಡೋದಕ್ಕೆ ತುಂಬ ಜನ ಅಭಿಮಾನಿಗಳು ಸೇರಿದರು. ಇಷ್ಟೆಲ್ಲ ಜನಪ್ರಿಯತೆ ಮಧ್ಯೆ Gilli nata ಅವರು ಅಂದುಕೊಂಡಿರೋದಕ್ಕಿಂತ ದುಪ್ಪಟ್ಟು ಸಂಪಾದನೆಯನ್ನು ಮಾಡ್ತಾ ಇದ್ದಾರೆ. ಎಸ್, ಗಿಲ್ಲಿ ಅವರು ಹಲವಾರು ರಿಯಾಲಿಟಿ ಶೋಗಳನ್ನ ಮಾಡಿ ಬಂದವರು. ಸುಮಾರು ಒಂದು 5ರಿಂದ 6 ಶೋ ಮಾಡಿರೋದಾಗಿ ಬಿಗ್ ಬಾಸ್ ಮನೆಯಲ್ಲಿ ಹೇಳ್ಕೊಂಡಿದ್ದಾರೆ. ಯಾವ ಶೋನಲ್ಲೂ ಕೂಡ ಅವರು ವಿನ್ನರ್ ಆಗೇ ಇಲ್ಲ. ಎಲ್ಲ ಕಡೆನೂ ಕೂಡ ಅವರು ರನ್ನರ್ ಅಪ್ ಆಗೇನೆ ಗೆದ್ದು ಬಂದಿರೋದು. ಇದ್ರ ಜೊತೆಗೆ ಅವರು ಅಂದ್ಕೊಂಡಿರುವಂತಹ ರೀತಿಯಲ್ಲಿ ತಮ್ಮ ಒಂದು ಫಾಲೋವರ್ಸ್ನ ಕೂಡ ಸಂಪಾದನೆ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದ ತಕ್ಷಣವೇ ಅವರ ಒಂದು ಲಕ್ಕೆ ಚೇಂಜ್ ಆಗೋಯ್ತು ಅಂತ ಹೇಳ್ಬೋದು. ಯಾಕಂದರೆ ಬಿಗ್ ಬಾಸ್ ಮನೆಗೆ ಹೋಗಬೇಕಾದ್ರೆ ಗಿಲ್ಲಿ ನಟನಿಗೆ ಇನ್ಸ್ಟಾಗ್ರಾಮಲ್ಲಿ ಕೇವಲ 1 ಲಕ್ಷ ಹಿಂಬಾಲಕರಿದ್ದರು. ಸೊ ಬಿಗ್ ಬಾಸ್ ಶೋ ಮುಗಿಯೋದಕ್ಕೆ ಇನ್ನೊಂದು ತಿಂಗಳು ಬಾಕಿ ಇರೋಂತಹ ಟೈಮಲ್ಲೇ ಗಿಲ್ಲಿಯವರು ಕಾವ್ಯ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಸೊ ನನ್ನ ಒಂದು ಇನ್ಸ್ಟಾಗ್ರಾಮ್ನಲ್ಲಿ 1 ಮಿಲಿಯನ್ ಫಾಲೋವರ್ಸ್ ಆದರೆ ಸಾಕಿತ್ತು ಅಂತ ಹೇಳಿದರು. ಇದಾದ ನಂತರ ಕೂಡ ಗಿಲ್ಲಿಯವರ ಹಿಂಬಾಲಕರ ಅಂದರೆ ಫಾಲೋವರ್ಸ್ನ ಸಂಖ್ಯೆ ಜಾಸ್ತಿನೇ ಆಗಿತ್ತು. ಸೊ ಗಿಲ್ಲಿಯವರ ಇನ್ಸ್ಟಾ ಫಾಲೋವರ್ಸು 1 ಮಿಲಿಯನ್ ದಾಟಿತ್ತು ಅವರು ಮನೆಯಿಂದ ಹೊರಬರೋ ಟೈಮಲ್ಲಿ. ಆದರೆ ಈಗ ಗಿಲ್ಲಿಯವರ ಒಂದು ಇನ್ಸ್ಟಾಗ್ರಾಮ್ ಫಾಲೋವರ್ಸು 2 ಮಿಲಿಯನ್ ತಲುಪಿದೆ. ಸೊ 20 ಲಕ್ಷಕ್ಕೂ ಜಾಸ್ತಿ ಹಿಂಬಾಲಕರನ್ನು ಸಂಪಾದನೆ ಮಾಡಿ ದಾಖಲೆ ಬರೆದಿದ್ದಾರೆ ಗಿಲ್ಲಿ ಅವರು. ಸೊ ಗಿಲ್ಲಿ ಅಂದುಕೊಂಡಿದ್ದು 10 ಲಕ್ಷ, ಆದರೆ ಸಿಕ್ಕಿರೋದು ಈಗ 20 ಲಕ್ಷ ಅವರ ಅಭಿಮಾನಿಗಳು. ಕನ್ನಡದ ಬಿಗ್ ಬಾಸ್ ಸ್ಪರ್ಧಿಯವರ ಪೈಕಿ ನಿವೇದಿತಾ ಗೌಡ ಅವರಿಗೆ 2.1 ಮಿಲಿಯನ್ಗೂ ಹೆಚ್ಚು ಹಿಂಬಾಲಕರನ್ನು ಇದ್ದಾರೆ. ಸೊ ಅವರನ್ನು ಗಿಲ್ಲಿ ಹಿಂದಿಕ್ಕುವಂತಹ ಸಾಧ್ಯತೆ ಕೂಡ ಇದೆ. ಗಿಲ್ಲಿಗೆ ಇನ್ನೂ ಕೂಡ ಜನಪ್ರಿಯತೆ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಒಂದಷ್ಟು ರಿಯಾಲಿಟಿಗಳನ್ನು ಒಪ್ಕೊಳ್ಳೋದಕ್ಕೆ ಸಾಕಷ್ಟು ಕಷ್ಟಪಡ್ತಾ ಇದ್ದಾರೆ. ಯಾಕಂದರೆ Gilli nata ಕಷ್ಟಪಟ್ಟು ಮೇಲ್ ಬಂದಿರೋರು, ಸಣ್ಣ ಪುಟ್ಟ ಶಾರ್ಟ್ಸ್ ಫಿಲಮ್ಗಳನ್ನ ಮಾಡಿಕೊಂಡು, ವೀಡಿಯೋಗಳನ್ನ ಮಾಡಿಕೊಂಡು, ತಮ್ಮ ಯೂಟ್ಯೂಬ್ನಲ್ಲಿ ಅಪ್ಲೋಡನ್ನು ಮಾಡಿಕೊಂಡು ಬಂದಿದ್ದವರು. ಇವರ ಒಂದು ಪ್ರತಿಭೆಯನ್ನು ಗುರುತಿಸಿ ಇವರಿಗೆ ಒಂದು ಅವಕಾಶನ ಕೊಟ್ಟಿದ್ದೆ ಜೀ ಕನ್ನಡ. ಜೀ ಕನ್ನಡದಲ್ಲಿ ಇವರು ಕಾಮಿಡಿ ಕಿಲಾಡಿಗಳು ಶೋ ಮಾಡ್ತಾರೆ. ಅದಾದ ನಂತರ ಭರ್ಜರಿ ಬ್ಯಾಚುಲರ್ಸ್ಗಳಲ್ಲಿ ಬರ್ತಾರೆ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಬರ್ತಾರೆ. ಅವಾರ್ಡ್ ಫಂಕ್ಷನ್ಗಳಲ್ಲೂ ಕೂಡ ಗಿಲ್ಲಿಯವರು ಅನುಶ್ರೀ ಅವರ ಜೊತೆ ನಿಂತು ಕಾಮಿಡಿಯನ್ನು ಮಾಡ್ತಾರೆ. ಕೆಲವೊಂದು ಕಾಮಿಡಿ ಡೈಲಾಗನ್ನು ಹೊಡಿತಾರೆ, ಒಂದಷ್ಟು ಪಂಚಿಂಗ್ ಡೈಲಾಗು, ರೈಮಿಂಗ್ಗಳೆಲ್ಲ ಕೂಡ ಮಾಡ್ತಾರೆ. ಇಲ್ಲಿಂದ ಒಂದಷ್ಟು ಜನ ಅಭಿಮಾನಿಗಳನ್ನ ಹೊಂದಿದಂತಹ Gilli nata ಯಾವಾಗ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟರು ಅಲ್ಲಿ ಒಂದು ಕಾಮಿಡಿ ಆಗಿರ್ಬೋದು, ಪಂಚಿಂಗ್ ಡೈಲಾಗ್ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕು, ಜಗಳನೇ ಎಲ್ಲ ಕಡೆನೂ ಜಗಳನೇ ಮಾಡಬೇಕು ಅಂತ ಏನಿಲ್ಲ. ಆದರೆ ಮನೆ ಒಳಗಡೆ ತಮ್ಮ ಒಂದು ಕಾಮಿಡಿ ಮೂಲಕನೇ ಇನ್ನೊಬ್ರು ಮಾಡ್ತಾ ಇರೋದನ್ನ ತಪ್ಪು ಒಪ್ಪುಗಳನ್ನ ಎತ್ತಿ ಹಿಡಿದು ಮಾತಾಡ್ತಾ ಇದ್ರು Gilli nata. ಸೊ ಇದೆಲ್ಲದ್ರಿಂದನೂ ಕೂಡ ಅಭಿಮಾನಿಗಳನ್ನ ಸಂಪಾದಿಸಿರುವಂತಹ Gilli nata ಇವತ್ತು ತಮ್ಮ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ನಲ್ಲಿ 2 ಮಿಲಿಯನ್ಗೂ ಹೆಚ್ಚು ಜನ ಹಿಂಬಾಲಕರನ್ನ ತಗೊಂಡಿದ್ದಾರೆ. ಸೊ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಸಾಧಿಸ್ತಾ ಇದ್ದಾರೆ. ಇನ್ನು ಮೂವಿ ಆಫರ್ಗಳು ಬರ್ತಾ ಇದೆ, ಸಿನಿಮಾಗಳಲ್ಲಿ ಮಾಡಬೇಕು ಅಂತ ಹೇಳಿ ಒಂದಷ್ಟು ಆಫರ್ಸ್ಗಳು ಕೂಡ ಗಿಲ್ಲಿ ನಟನ ಕೈ ಸೇರಿದೆ. ಇದ್ರ ಜೊತೆಗೆ Gilli nata ಕೂಡ ತಾನು ನಿರ್ದೇಶಕ ಆಗಬೇಕು ಅನ್ನೋಂತಹ ಒಂದು ಆಸೆಯನ್ನು ಏನು ಹೊತ್ಕೊಂಡಿದ್ರಲ್ಲ ಅದನ್ನು ಈಡೇರಿಸ್ಕೊಳ್ಳೋದಕ್ಕೂ ಕೂಡ ಹೋಗ್ತಾ ಇದ್ದಾರೆ ಅಂತ ಹೇಳಾಗ್ತದೆ. ಸೊ Gilli nata ಇಷ್ಟೊಂದು ಕಷ್ಟಪಟ್ಟು ಮೇಲೆ ಬಂದು ಇವತ್ತು ಇಷ್ಟೊಂದು ಜನರನ್ನು ಸಂಪಾದನೆ ಮಾಡಿದ್ದು ಅವರೆಲ್ಲ ಕನಸುಗಳು ಕೂಡ ಈಡೇರಲಿ ಅಂತ ನಾವು ಕೂಡ ಹಾರೈಸೋಣ.